ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ವಿಡಿಯೋ ಅಂತ ಅನ್ಲಿಕತ್ತೀರೇನ್ರಿ? ಹೌದ್ರಿ, ಇವತ್ತು ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಮತ್ತು ಅದ್ರ ಜೊತೆ ಜೊತೆಗೆ ನಿನ್ನೆ ವಿಡಿಯೋ ಬರಲಿಲ್ಲ, ಕಮೆಂಟ್ಸು ಬಂದು ಒಂದೆರಡು ಮೂರು ಕಮೆಂಟ್ಸ್ ಇದ್ದು ಯಾಕೆ ಇವತ್ತು ವಿಡಿಯೋ ಹಾಕಿಲ್ರಿ ಅಂಥೇಳಿ. ನಿನ್ನೆ ಒಂದು ಸ್ವಲ್ಪ ಭಾಳ ಬ್ಯುಸಿ ಇದ್ದೀರಿ ನಾನು, ಅದಕ್ಕೆ ಸಂಡೇ ಹೆಂಗೂ ಲೈವ್ ಬರ್ತೀನಲ್ಲ, ಸಾಯಂಕಾಲ ಹೆಂಗೂ ನಮ್ಮ ನಿಮ್ಮ ಭೇಟಿ ಅಂತೂ ಹಾಗೆ ಆಗ್ತದ, ನಡೀತದ. ಇವತ್ತು ವಿಡಿಯೋ ಬಿಡಲಿಲ್ಲ ಅಂದರು ಅಂಥೇಳಿ ಅಂದ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗ್ಲಿಲ್ರಿ, ಅದಕ್ಕೆ ಸಾರಿ ಹೇಳ್ತಾ ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ ಒಳಗಿನ ಏಕಾದಶಿ ರಂಗೋಲಿ ರೀ. ಮತ್ತು ನಿನ್ನೆ ಲೈವ್ ಬಂದಾಗ ನಾ ಹೇಳ್ದೆ ನಿಮಗೆಲ್ಲ, ಇವತ್ತು ಏಕಾದಶಿ ಅಗ್ದಿ ಶಾಂತವಾಗಿ ಒಂದು ಟೂ ಅವರ್ಸ್ ಚಂದಾಗಿ, ಟೂ ಅವರ್ಸ್ ಏನ್ರಿ ರಂಗೋಲಿ ಟೂ ಅವರ್ಸ್ ತೊಗೊಂಡಿಲ್ಲ, ಬಟ್ ಒಂದು ಅರ್ಧ ಗಂಟೆವರೆಗೂ ರಂಗೋಲಿ, ಮುಂದೆ ಒಂದು ದೀಡ್ ತಾಸು ನನಗನಿಸಿದ್ದ ಮಂತ್ರ ಸ್ತೋತ್ರಗಳನ್ನೆಲ್ಲ ಹೇಳಿದಿರಿ. ಏನೋ ಖುಷಿ, ಯಾಕಂದ್ರೆ ಅಡುಗೆ ಮಾಡಬೇಕು, ಕೆಲಸ ಮಾಡಬೇಕು ಸ ಅಂತ ಇವ್ದು ಯಾವುದೋ ಹರಿಬರಿ ಹಿಂದೆ ಪ್ರೆಷರ್ ಅನ್ನೋದು ಇರ್ಲಿಲ್ರಿ. ಮತ್ತು ಅದರೊಳಗೂ ಸಂಡೇ ಇತ್ತು, ಏಕಾದಶಿ ಸಂಡೇ ಬರಬೇಕು ಈಗ ಅನಿಸ್ಲಿಕತ್ತದ್ರಿ. ಮೊದ್ಲ ಏಕಾದಶಿ ಸಂಡೇ ಬಂತಂದ್ರೆ ಏನು ಅನ್ಸುದ್ರಿ, ಯಪ್ಪ ಸಂಡೇ ಯಾಕೆ ಏಕಾದಶಿ ಬಂದದ, ಇವತ್ತು ಸಂಡೇ ಅದ, ಇವತ್ತಿನ ದಿವಸ ಏನ್ರ ಒಂದು ಸ್ಪೆಷಲ್ ಮಾಡಿ ತಿಂತಿದ್ವಲ್ಲ ಮನಿಯೊಳಗೆ ಎಲ್ಲಾರು, ಹಿಂಗ ಅನ್ಸುದ್ರಿ. ಆದ್ರೆ ನಿನ್ನೆ ಅನುಭವ ನೋಡ್ಲಿಕ್ಕತ್ರ ಏಕಾದಶಿ ಸಂಡೇನೇ ಬರ್ಬೇಕು ಅಂತ ಹೇಳಿ ಬಹಳ ಅನಿಸ್ಯದ. ಇನ್ಮೇಲೆ ಸಂಡೇನೇ ಬರ್ಲಿ ಅಂತ ಪ್ರೇ ಮಾಡೋಣಂತ್ರಿ. ಮತ್ತು ಉಳಿದ ಕೆಲಸನೂ ಆಗ್ತಾವ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕೆಲಸಗಳು ದಿನನಿತ್ಯ ನಮ್ಮದೇ ಆದ ಕೆಲಸ, ನಮ್ಮ ಅಡುಗೆ ಮನೆ ಸ್ವಚ್ಛ ಮಾಡೋದು, ನಮ್ಮ ಉಳಿದ ರೂಮ್ಸ್ ಕ್ಲೀನ್ ಮಾಡೋದು, ಹಾಲ್ ಕ್ಲೀನ್ ಮಾಡ, ಅದನ್ನು ಮಾಡ, ಇದನ್ನು ಮಾಡ, ಬಟ್ಟೆ ಮಡಚಿಡ, ಇವೆಲ್ಲ ಕೆಲಸಗಳು ಎಲ್ಲ ನಮಗೆ ಸಂಬಂಧಪಟ್ಟದ್ದು ಇರ್ತಾವ. ಅವು ಎಲ್ಲ ನಾವು ಯಾವಾಗ ಮನಸ್ಸು ಮಾಡ್ತೀವಿ ಅವಾಗ ಮಾಡ್ಬೋದ್ರಿ. ಮಧ್ಯಾಹ್ನ ಬೇಕಂದ್ರೆ ಮಧ್ಯಾಹ್ನ, ಸಾಯಂಕಾಲ ಬೇಕಂದ್ರೆ ಸಾಯಂಕಾಲ, ನಮ್ಮ ನಾವು ಅವಕ್ಕೆ ಇದೇ ಟೈಮ್ ಟೇಬಲ್ ಅಂತ ಹಾಕ್ಕೋಬೋದು. ಆದ್ರೆ ದೇವ್ರ ವಿಷಯದೊಳಗೆ ನಾ ಮಧ್ಯಾಹ್ನ ಪೂಜೆ ಮಾಡ್ತೀನಿ ಅಂದ್ರೆ ಚಲೋ ಅನ್ನಿಸ್ತದೇನ್ರಿ ಅದು? ಇಲ್ಲ, ಅದಕ್ಕೆ ಪರ್ಟಿಕ್ಯುಲರ್ ಆದ ಟೈಮ್ ಅದ, ಇದೇ ಟೈಮಿಗೆ ಮಾಡಬೇಕು, ಇದೇ ಸಮಯದಲ್ಲಿ ಮಾಡಿದ್ರೆ ಮಾತ್ರ ಪೂಜಾ ಅಂತ ಅನಿಸ್ಕೋತದ ಅಂತ ಹೇಳಿ ಎಲ್ಲ ಅದಕ್ಕೆ ಅದೊಂದು ಸ್ಪೆಷಲ್ ಅದ ನೋಡ್ರಿ. ಉಳದ್ದು ನೀವು ಯಾವಾಗ ಬೇಕಾದಾಗ ಈಗ ಸದ್ಯ ನಂಗೆ ಹಸಿವಾಗಿಲ್ಲ, ನಾ ಆಮೇಲೆ ಊಟ ಮಾಡ್ತೀನಿ ಅಂದ್ರೆ ನಡೀತದ. ಮತ್ತು ಅದೇ ಬಟ್ಟೆ ಒಗಿಲಿಕ್ಕೆ ಮುಂಜಾನೆ ಒಗಿಯಂಗಿಲ್ಲ, ಮಧ್ಯಾಹ್ನ ಒಗಿತೀನಿ ಅಂದ್ರೆ ನಡೀತದ, ಸಾಯಂಕಾಲ ಇದೇ ಟೈಪಾಗಿ ನಮಗೆ ಸಂಬಂಧಪಟ್ಟಂಥ ಕೆಲಸಗಳು, ನಮ್ಮದೇ ಆದ ಕೆಲಸಗಳು, ನನ್ನದೇ ಆದ ಕೆಲಸಗಳಿಗೆ ಬೇಕಾದ ಟೈಮಿಗೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಅವಕ್ಕಾಗಿ ನಾವು ಅದಕ್ಕೆ ನಾವು ಏನು ಮಾಡ್ತೀವ್ರಿ, ಇನ್ನೊಂದು ಮಿಸ್ಟೇಕು, ನಮ್ಮ ಕೆಲಸಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಯಾವಾಗ ಕೊಡ್ತೀವಿ, ದೇವರ ಕೆಲಸಗಳು ಅಲ್ಲಿ ಆಗಂಗಿಲ್ರಿ. ಅದಕ್ಕೆ ಅದನ್ನ ಬಿಡೋದ್ರಿ ಫಸ್ಟ್. ನಾವು ಫಸ್ಟ್ ಪ್ರಿಫರೆನ್ಸ್ ದೇವ್ರಿಗೆ ಕೊಡ್ಬೇಕ್ರಿ. ಅವಾಗ ನಮಗೆ ದೇವರ ದೇವತಾ ಕಾರ್ಯಗಳನ್ನು ಮಾಡಲಿಕ್ಕೆ ಮತ್ತು ಯಾವುದೋ ಒಂದು ರಂಗೋಲಿ ಅನ್ರಿ, ಒಂದು ಪೂಜೆ ಅನ್ರಿ, ಪುನಸ್ಕಾರ ಅನ್ರಿ, ಮನಿ ಅದರಿಂದ ಅದನ್ನೊಂದು ಅದಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್ ಯಾವಾಗ ಕೊಡ್ತೀವಿ, ಅವಾಗ ದೇವರು ನಮಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾನ್ರಿ. ಅವಾಗ ನಮ್ಮ ಕೆಲಸಗಳು ತಾನಾಗೆ ಸರಳ ಆಗ್ತಾವ. ನಾವು ಅದನ್ನೆಲ್ಲ ಬಿಡ್ತೀವ್ರಿ. ನಮ್ಮ ಕೆಲಸಗಳಿಗೆ ಏನಂದು ಎಂಟು ಅನ್ನೋದಕ್ಕೆ ಅಡಿಗೆ ಆಗಬೇಕು, ಏಳು ಅನ್ನೋದಕ್ಕೆ ಅಡಿಗೆ ಆಗಬೇಕು ಅಂತಂದು ನಮ್ಮ ಕೆಲಸಗಳ ಚಿಂತನೆ ಒಳಗಿರ್ತೀವ್ರಿ. ಹಾಗಾಗಿ ದೇವರ ಚಿಂತನೆಯನ್ನು ಮಾಡಂಗಿಲ್ಲಲ್ರಿ. ಹಂಗಾಗಿ ದೇವರು ಏನು ಮಾಡ್ಬಿಡ್ತಾನೆ, ನಿಮ್ಮ ಕೆಲಸನೇ ಮಾಡ್ಕೋತ ಕೂಡ್ರಿ, ನನ್ನ ಕಡೆ ನೀವು ಕೆಲಸನೇ ಮಾಡಬೇಡ್ರಿ ಅಂತ ಹೇಳಿ ನಮಗೆ ಟೈಮ ಉಳಿಸ್ಕೊಡಂಗಿಲ್ರಿ. ಅದಕ್ಕೆ ನಾವು ಏನದ ಫಸ್ಟ್ ಪ್ರಿಫರೆನ್ಸ್ ದೇವರ ರಂಗೋಲಿ, ಪೂಜಾ, ಒಂದು ಸ್ವಲ್ಪ ಸ್ತೋತ್ರ, ಅರ್ಧ ಗಂಟೆ ಸಾಕ್ರಿ ದಿನಕ್ಕೆ. ಅಷ್ಟು ನಾವು ಮಾಡಿದ್ವಿ ಅಂದ್ರೆ ನಮಗೆ ನಮ್ಮ ಕೆಲಸಗಳು ಅಗದಿ ಸುಸೂತ್ರ ಆಗ್ತಾವಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಮತ್ತು ಈಗ ಏಕಾದಶಿ ರಂಗೋಲಿ ಎಲ್ಲ ನೋಡಿದ್ರಿ, ಮತ್ತು ಈಗ ನೋಡ್ಲಿಕ್ಕೆ ದ್ವಾದಶಿ ಇದ್ರೆ ಈಗ ಸದ್ಯ ಟೈಮ್ ಎಷ್ಟಾಗ್ಯದಂದ್ರಿ, ನಾಲ್ಕು ಹದಿನೈದು ಆಗ್ಯದ್ರಿ. ಇಷ್ಟ್ಯಾಕೆ ಲಘು ಇವತ್ತು ಅಂತೀನಿ ಅಂತೀರಿ. ದ್ವಾದಶಿ ಅದ ಒಂದು, ಇನ್ನೊಂದು ತೋರ್ವಿ ನರಸಿಂಹ ದೇವ್ರಿಗೆ ಹೋಗ್ಬೇಕಂತ್ರಿ. ದ್ವಾದಶಿ ಊಟ ಲಘು ಆಗ್ತದೆ. ಮತ್ತು ಎಲ್ಲರೂ ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಡೈಲಿನೇ ಹೊಂಟಾರ್ರಿ. ನಮಗೆ ಡೈಲಿ ಅಂತೂ ಆಗಂಗಿಲ್ಲ ಮಧ್ಯಾಹ್ನ ಹೋಗ್ಲಿಕ್ಕೆ. ಅದಕ್ಕೆ ಇವತ್ತು ದ್ವಾದಶಿ ಅದ, ಹೆಂಗೂ ಏಳುವರೆಗೆ ವಾಪಸ್ ಮನೆ ಒಳಗೆ ಇರ್ತೀವಿ ನಾವು ಅಂತ ತಿಳ್ಕೊಂಡು ದ್ವಾ ದ್ವಾದಶಿ ಏನದ ತೊರ್ವಿಗೆ ಹೊಂಟೀವ್ರಿ. ಮತ್ತು ತೊರ್ವಿ ಒಳಗೂ ಈಗ ದಿನನಿತ್ಯ ಊಟ ಅಂತೂ ಇದ್ದೇ ಇರ್ತದ. ಯಾಕಂದ್ರೆ ನರಸಿಂಹ ಜಯಂತಿವರೆಗೂ ಉತ್ಸವ ನಡೀತದ್ರಿ ಅಲ್ಲಿ ಹದಿನೈದು ದಿವಸಗಳ ಕಾಲ. ನಮ್ಮ ಬಿಜಾಪುರಕ್ಕೆ ಭಾಳ ಸಮೀಪ ರೀ. ಅದಕ್ಕೆ ನಾವು ಆಟೋದವ್ರಿಗೆ ಹೇಳಿಬಿಟ್ಟಿರ್ತೀವಿ, ಅವರು ಕರೆಕ್ಟ್ ಐದು ಗಂಟೆಗೆ ಬರ್ರಿ ಅಂತ ಹೇಳೀವಿ. ಹೋಗಿ ನಮ್ಗೆ ಇಲ್ಲಿಂದ ಆಟೋಕ್ಕೆ ಹೋದ್ರೆ ಒಂದು ಇಪ್ಪತ್ತು ನಿಮಿಷನ್ಯಾಗ ಇರ್ತೀವಿ ರೀ ನಾವು, ಇಪ್ಪತ್ತು ಇಪ್ಪತ್ತೈದು ನಿಮಿಷ. ಮತ್ತು ಆರು ಗಂಟೆಗೆ ಕರೆಕ್ಟಾಗಿ ಆರು ಗಂಟೆಗೆ ಎಲ್ಲಿ ಹಾಕ್ತಾರೆ ರೀ. ಇವತ್ತೇನದ ಅಲ್ಲಿ ಜೋಶಿ ಮತ್ತು ದಿವಾಣ್ಜಿ ಅನ್ನೋರು ನೈವೇದ್ಯ ಐತ್ರಿ. ಅವರು ಕೂಡ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ರೀ, ಅಂದರೆ ಫ್ಯಾಮ್ಲಿಯರ್ಸ್ ಸಬ್ಸ್ಕ್ರೈಬರ್ ರೀ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ಅವರು ಹೇಳಿದ್ರು ಇವತ್ತು ನಮ್ದೇ ಇರ್ತದ್ರಿ ಮೇಡಮ್, ಬಂದಿದ್ದು ಭಾಳ ಚಲೋ ಆತಂದ್ರು. ಹಿಂಗಾಗಿ ನನಗೂ ಕೂಡ ಖುಷಿ ಆಯ್ತು ರೀ. ಅವ್ರದ್ದು ಎಲ್ಲ ಭೇಟಿ ಆಯ್ತು. ಎಷ್ಟೋ ಮಂದಿ ನಮ್ಮ ಎಲ್ಲ ಫ್ಯಾಮ್ಲಿಯರ್ಸು ಭೇಟಿಯಾಗಿದ್ರು. ಅವರೆಲ್ಲರ ಮಾತುಗಳನ್ನ ಕೇಳಿ ಇನ್ನೂ ಖುಷಿ ಆಯ್ತು. ನಾವು ನಿಮ್ಮನ್ನ ವಿಡಿಯೋದೊಳಗೆ ನೋಡ್ತಿದ್ವಿ, ಇವತ್ತು ಹೊರಗೆ ನೋಡ್ಲಿಕತ್ತೀವಿ ಅಂತ ಹೇಳಿದ್ರು. ಖುಷಿ ಅನ್ನಿಸ್ತು. ನಾ ಅದೇಂದೆ, ನೀವು ನನಗೆ ವಿಡಿಯೋ ಒಳಗರ ನೋಡ್ತೀರಿ, ನಾನು ನಿಮ್ಮನ್ನ ನೋಡಂಗಿಲ್ಲ, ಪ್ರತ್ಯಕ್ಷವಾಗಿ ಒಮ್ಮೆ ನೋಡ್ಲಿಕತ್ತೀನಿ, ಇನ್ನೂ ಖುಷಿ ಅಂತ ಹೇಳಿ ನಾನು ಕೂಡ ಅವ್ರಿಗೆ ಹೇಳಿದೆ. ಏನಿಲ್ಲ ಅಂದ್ರು ಒಂದು ಏಳೆಂಟು ಮಂದಿ ಭೇಟಿಯಾಗಿದ್ದರ್ರಿ ಇವತ್ತಲ್ಲಿ ಊಟಕ್ಕೆ ಹೋದಾಗ. ಹಿಂಗಾಗಿ ಅವ್ರನ್ನೆಲ್ಲ ಭೇಟಿಯಾಗಿದ್ದು ಕೂಡ ಇನ್ನೂ ಸಂತೋಷ ಆಯಿತು. ಮತ್ತು ಇವತ್ತಿನ ದಿವಸ ನರಸಿಂಹದೇವರ ದರ್ಶನ ಮಾಡಿಕೊಂಡು ನಮ್ಮ ಇಂಟ್ರೊಡಕ್ಷನ್ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣಂತ್ರಿ.
ನಮ್ಮ ಚಾನಲಿನ ಒಂದೇ ಒಂದು ವಿಶೇಷತೆ ಏನು ಅಂತಂದ್ರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಫಸ್ಟ್ ಪ್ರಾಮುಖ್ಯತೆ ರೀ. ಅದೇ ವಿಶೇಷತೆ ನಮ್ಮ ಚಾನಲದ್ದು. ನೀವು ಜಾಯಿನ್ ಆಗಿ ನಮ್ಮ ಜೊತೆ ಮಾತಾಡ್ಲಿಕ್ಕತ್ರ ನಿಮಗೆ ಗೊತ್ತಾಗ್ತದ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಹಂಗ ನರಸಿಂಹ ದೇವರ ದರ್ಶನವನ್ನು ಮಾಡ್ಕೊಳ್ರಿ ಎಲ್ರು. ನವೇ ಬಾ ಅಂತ ಹೇಳ್ತಾ ಇವತ್ತ ಈಗ ನೋಡ್ಲಿಕ್ಕತ್ತದ್ದು ನರಸಿಂಹ ದೇವರ ದೇವಸ್ಥಾನ ರೀ. ಮತ್ತು ಇಲ್ಲೆಲ್ಲರೂ ಈಗ ಊಟಕ್ಕೆಲ್ಲರೂ ಬರ್ಲಿಕತ್ತಾರ. ಮತ್ತು ಇದ್ರೊಳಗೆ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯರ್ಸ ಇದ್ದಾರ ಸಬ್ಸ್ಕ್ರೈಬರ್ಸು. ಈಗ ಎಲ್ ಈಗ ನೋಡ್ರಿ, ಇನ್ನೊಂದು ಎರಡು ನಿಮಿಷಕ್ಕೆ ಫುಲ್ ಆಗಿಬಿಡ್ತದ್ರಿ. ಈಗ ಟೈಮ್ ಎಷ್ಟಾಗ್ಯದಂತೀರಿ? ಈಗ ಆರಕ್ಕಿನ್ನ ಹದಿನೈದು ನಿಮಿಷ ಕಡಿಮೆ ಅದ ರೀ.
ಉಪ್ಪಿನಕಾಯಿ ತಗೋ, ಉಪ್ಪಿನಕಾಯಿ ಚಟ್ನಿ, ಉಪ್ಪಿನಕಾಯಿ ತಗೋ, ಉಪ್ಪಿನಕಾಯಿ. ಏ ಉಪ್ಪಿನಕಾಯಿ ತಗೊಳ್ಳಿ.
ನನಗೆ ವಾಟಗಾನು ಕೊಟ್ಟಿಲ್ಲ.
ಇಲ್ಲ ವಾಟೆ ಇಲ್ಲ.
ನೀರು ನಡೀತದ, ನಾನು ನೀರು ಕುಡಿಯಲ್ಲ.
ನೀರ್ ಹಾಕೊಂಡು ಆ ಎಲ್ಲೋದ ಅಣ್ಣ ಎಷ್ಟೊತ್ತನ ಮಾರಿ ಹೋಗೋದು ನಾನು ಬಂದಿದ್ದು ನನಗೆ ಗ್ಲಾಸ್ ಕೊಡುತ್ತೆ ಅಂತ.
ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಡಿಯೋ ಅಂತಂತೀರೇನ್ರಿ? ಇವತ್ತು ನೋಡ್ರಿ ಏನು ಸ್ಪೆಷಲ್ ಅಂತಂದ್ರೆ, ನಿಮಗೆಲ್ಲ ನಾ ಒಂದು ಮಾತು ಕೊಟ್ಟಿದ್ದೆ, ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಅಂದ್ರೆ ಇಂಟ್ರೊಡಕ್ಷನ್ ನನ್ನ ಇಂಟ್ರೊಡಕ್ಷನ್ದಿಂದ ಸ್ಟಾರ್ಟ್ ಆಗ್ತದ ನಮ್ಮ ವಿಡಿಯೋ ಟೆನ್ ಕೆ ಆದ್ಮೇಲೆ ಅಂತ ಹೇಳಿ. ಹಾಗಾಗಿ ನೀವಂತೀರಿ ಇದೇನಿದು ವಿಚಿತ್ರ, ನಿಮ್ಮ ಪರಿಚಯ ಆಲ್ರೆಡಿ ಆಗ್ಯದ ನಮಗ, ಈಗೇನು ಅವಶ್ಯಕತೆ ಇರಲಿಲ್ಲ ಅನ್ನ. ಹಂಗೇನಿಲ್ರಿ, ಇನ್ನೂ ನನ್ನ ಪರಿಚಯ ನಿಮಗೆ ಬಹಳಷ್ಟು ಆಗ್ಬೇಕಾಗ್ಯದ, ನಮ್ಮ ಬಗ್ಗೆ ನಮ್ಮ ಚಾನಲ್ ಬಗ್ಗೆ ಇನ್ನೂ ಬಹಳಷ್ಟು ತಿಳ್ಕೊಳ್ಳೋದದ. ಅದ್ರ ಸಲುವಾಗಿ ಈ ಇಂಟ್ರೊಡಕ್ಷನ್ ವಿಡಿಯೋ. ನಾನು ವೇದಾ ಉತ್ತರೇಶ್ವರ್ ಅಂತ ಹೇಳ್ರಿ, ವೇದಾ ವ್ಯಾಸ್ತೀರ್ಥ ಉತ್ತರೇಶ್ವರ್. ವೇದ ನಮ್ಮ ಚಾನಲ್ ಹೆಸರು ವೇದವ್ಯಾಸ ವೈಬ್ಸ್ ಚಾನಲ್. ವೈಬ್ಸ್ ಅಂದ್ರೆ ಗೊತ್ತಾಗ್ಬಿಡ್ತದ, ನಮ್ಮ ಚಾನಲ್ ಒಳಗ ಒಂದ ಬರಂಗಿಲ್ರಿ. ಒಂದ್ ನನಗ್ ಗೊತ್ತಿದ್ದಷ್ಟು ಪೂಜಾ ವಿಧಿ ವಿಧಾನಗಳು ಮತ್ತು ರಂಗೋಲಿ, ತರತರಹದ ರಂಗೋಲಿ, ಅಡುಗೆಗಳು, ಅದರಲ್ಲೂ ಸ್ಪೆಷಲ್ ಅಂತಂದ್ರೆ ಹೆಲ್ದಿ ಟಿಪ್ಸ್. ಹೆಲ್ದಿ ಟಿಪ್ಸ್ ಜೊತೆಗೆ ನಮ್ಮ ಅಡುಗೆಗಳು ಇರ್ತಾವ. ಮತ್ತ ಅದು ಬಿಟ್ಟು ಮತ್ತೇನು ಹಾಡುಗಳು. ಇದು ನಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಅದ್ರ ಜೊತೆ ಜೊತೆಗೆ ನಾನು ಎಲ್ಲಾದ್ರೂ ಹೋದ್ರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡುವಂತಹ ನಮ್ಮ ವೇದವ್ಯಾಸ ವೈಬ್ಸ್ ಚಾನಲ್. ಅದಕ್ಕೆ ಇನ್ನು ಹೊಸದಾಗಿ ಯಾರು ಜಾಯ್ನ್ ಆಗ್ಲಿತ್ತೀರಿ, ಲಘು ಲಘು ಜಾಯ್ನ್ ಆಗ್ರಿ, ಡಿಫ್ರೆಂಟ್ ಟೈಪ್ಸ್ ಆದ ವಿಡಿಯೋಸನ್ನ ಮಾಡೋಣಂತ್ರಿ. ಮತ್ತು ನಾನು ಟೀಚರ್ ರೀ, ನನ್ನ ವೃತ್ತಿಯಲ್ಲಿ ಟೀಚರು, ಖಾಸಗಿ ಟೀಚರು, ಪ್ರೈವೇಟ್ ಟೀಚರು. ಮತ್ತು ಅದಕ್ಕೆ ನಂದೊಂದು ಇತ್ತು, ಎಲ್ಲರೂ ಕೇಳ್ತಿದ್ರಿ ಇಂಟ್ರೊಡಕ್ಷನ್ ವಿಡಿಯೋ ಮತ್ತು ಕೆಲವೊಂದು ಹೋಮ್ ಟೂರು, ನಿಮ್ಮ ಎಲ್ಲ ಕ್ವಶನ್ಸ್ ಪೆಂಡಿಂಗ್ ಅವ, ಅವಕ್ಕೆಲ್ಲ ಆನ್ಸರ್ ಇನ್ಮೇಲೆ ಒಂದೊಂದೇ ಬರ್ತದ್ರಿ. ಅದಕ್ಕೆ ನಾ ಅವಾಗೇ ಹೇಳಿದ್ದೆ, ಟೆನ್ ಕೆ ಆದ್ಮೇಲೆ ಸ್ಟಾರ್ಟ್ ನಮ್ಮ ವಿಡಿಯೋ. ನಂದೊಂದು ಸ್ವಲ್ಪ ಡಿಫ್ರೆಂಟ್ ಆದ, ಎಲ್ರಿಗೂ ಒಂದೊಂದೊಂದೊಂದು ತಮ್ಮ ಭಾವನೆಗಳು ಹೆಂಗಿರ್ತಾವ ಹಂಗ ನಂದು ಕೂಡ ಟೆನ್ ಕೆ ಆದ್ಮೇಲೆನೆ ಇಂಟ್ರೊಡಕ್ಷನ್ದಿಂದ ಸ್ಟಾರ್ಟ್ ಮಾಡ್ಬೇಕು ಅಂತಿತ್ತು. ಹಿಂಗಾಗಿ ಇವತ್ತ ನನ್ನ ಬಗ್ಗೆ ನಿಮಗೆ ತಿಳಿಸಿ ಕೊಟ್ಟೀನಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋ ನೋಡ್ಬೇಕು ಅಂತ ಇಷ್ಟಪಡೋರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ. ನಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಆಲ್ರೆಡಿ ಟೆನ್ ಕೆ ಇದ್ದಾರ್ರಿ, ಇನ್ನೂ ten K, twenty K, thirty K, forty K, fifty K ಆಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ತಿರಲ್ಲ, ನಮ್ಮ ಚಾಲನ್ ಚಾನಲನ್ನು ಇಷ್ಟಪಟ್ಟು ನೋಡೋರು ಎಲ್ರಿಗೂ ನನ್ನ ಧನ್ಯವಾದಗಳು. ಹಾಗೆ ಸ್ವಾಗತ ಸುಸ್ವಾಗತ ರೀ. ಮತ್ತು ಇವತ್ತು ಬರೀ ಇಂಟ್ರೊಡಕ್ಷನ್ ವಿಡಿಯೋ ಒಂದೇ ಅಲ್ಲ, ನಿನ್ನ ಏಕಾದಶಿ ವಿಡಿಯೋ ನೀವು ನೋಡಿರಲಿಲ್ಲ. ಇವತ್ತೇನದ ಏಕಾದಶಿ ವಿಡಿಯೋ ಜೊತೆಗೆ ಇಂಟ್ರೊಡಕ್ಷನ್ ವಿಡಿಯೋ ಅಂತ ಹೇಳಿ ನಿಮ್ಗೆ ಕಳಿಸಿನ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.